Hi guys, welcome back to our YouTube channel. ಇವತ್ತು ಏನಂದರೆ ನಾವು ನಮ್ಮೂರಿಗೆ ಹೋಗ್ತಿದ್ದೀವಿ. ಯಾಕಂದರೆ ದೀಪಾವಳಿ ಹಬ್ಬ. ಇವತ್ತು ನಮ್ಮ ದೀಪಾವಳಿ ಹಬ್ಬ. ಆ್ಯಕ್ಚುಲಿ ಕೆಲವೊಬ್ರನ್ನೆಲ್ಲ ಕೇಳಿದ್ರೆ ಅವ್ರು ನಾಳೆನೂ ಮಾಡ್ತೀವಿ ಅಂತಿದ್ದಾರೆ. ಆದರೆ ನಮ್ದು ಇವತ್ತು ಹಬ್ಬ. ಅದಕ್ಕೆ ನಾವು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂದರೆ ನಮ್ಮ ಅಂಕಲ್ಲು, ಲತಾ ಆಂಟಿ, ಅಮ್ಮ, ಮತ್ತು ಲಕ್ಷ್ಮಿ, ಕಾವ್ಯ, ಲತಾ ಅಲ್ಲ ಆಶಾ, ರಮ್ಯಾ. ಸ್ಕೂಟಿಯಲ್ಲಿ ಯಾರ್ಯಾರು ಬರ್ತಿದ್ದಾರೆ ಅಂದರೆ ಕಾವ್ಯ, ಆಶಾ, ಲಕ್ಷ್ಮಿ, ರಮ್ಯಾ ಬರ್ತಿದ್ದಾರೆ. ಅವ್ರು ಹಂಗೆ ಹೋಗಿ ಪಟಾಕಿ ತರ್ತಾರೆ. ಪ್ರತಿ ಸರಿ ದೊಡ್ಡ ಬಾಕ್ಸ್ ತರ್ತಿದ್ವಿ, ಆದರೆ ಇವಾಗೆಲ್ಲ ನಾವೆಲ್ಲ ದೊಡ್ಡವರಾಗಿರೋದ್ರಿಂದ ಪೊಲ್ಯೂಷನ್ ಮಾಡಬಾರ್ದು ಅಂತ, ಬೇಡ ದೊಡ್ಡ ಬಾಕ್ಸು, ದೊಡ್ಡ ದೊಡ್ಡ ಪಟಾಕಿ ಹೊಡಿಬಾರ್ದು ಅಂತ ಬರೀ ಸುಸುರ್ಬತ್ತಿ, ಮಂಡಕ್ಕಿ, ಭೂಚಕ್ರ ಅಷ್ಟೇ ತರಕ್ಕೆ ಹೋಗಿದ್ದಾರೆ ಅವರು. ನಾವು ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು ಹೈವೇ ರೋಡು. ಇನ್ನೊಂದು 10 ಮಿನಿಟ್ಸ್, 10 ಮಿನಿಟ್ಸ್ ಆಗುತ್ತೆ ಅಷ್ಟೇ ಹೋಗೋಕೆ ನಮ್ಮೂರಿಗೆ. ಊರಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಗಾಯ್ಸ್, ನಾವು ಇವಾಗ ಮನೆಗೆ ಬಂದಿದ್ದೀವಿ. ರಮ್ಯಾ, ಹಾಯ್ ಮಾಡಿ ರಮ್ಯಾ, ಆಶಾ, ಮಚ್ಚ, ಕಾವ್ಯ, ಅಮ್ಮ. ಅದಾದ್ಮೇಲೆ ಇಲ್ಲಿ ಬಂದರೆ ಇದು ಕಿಚನ್ನು. ಇಲ್ಲಿ ರೂಪಮ್ಮ ಅವರಿದ್ದಾರೆ. ರೂಪಮ್ಮನವರೇ, ಹಾಯ್ ಮಾಡಿ. ನಮ್ಮ ಆಂಟಿ ಇವಾಗ ಇದು ಹೋಳ್ಗೆ ಸಾರು ಮಾಡ್ತಾ ಇದ್ದಾರೆ. ಇದು ಇಲ್ಲಿ ಇನ್ನೊಂದಿದೆ ಕಿಚನ್, ಸಣ್ಣ ಕಿಚನ್. ಇಲ್ಲಿ ಒಲೆ ಹಚ್ಕೊಂಡು ಮಾಡೋದು, ಒಲೆ ಹಚ್ಕೊಂಡು ಮಾಡೋದು. ಮತ್ತು ಇದು ವಾಶ್ರೂಮು. ವಾಶ್ರೂಮಲ್ಲಿ ಮತ್ತೆ ತೊಟ್ಟಿ ಇದೆ, ನೀವು ನೋಡ್ಬೋದು ತೊಟ್ಟಿ. ಈ ತೊಟ್ಟಿಯಲ್ಲೇ ನೀರು ತುಂಬಿಸ್ಬಿಟ್ಟು ನಾವು ಸ್ನಾನ ಮಾಡ್ತಿದ್ವಿ ಚಿಕ್ಕವರಿದ್ದಾಗ. ಇವಾಗಂತೂ ನಾವು ಏನು ಮಾಡಲ್ಲ ಗಾಯ್ಸ್. ಹಾಂ, ಇಲ್ಲಿ ಹೋಳಿಗೆ ಮಾಡಿದ್ವಿ. ಇವಾಗ ನಮ್ಮ ಮನೆಗೆ ಹೋಳಿಗೆ ಮಾಡ್ತಿದ್ದಾರೆ. ಯಾರ್ಯಾರು ಮಾಡ್ತಿದ್ದಾರೆ ಅಂದರೆ ರಮ್ಯಾ, ಕಾವ್ಯ, ಸುಶೀಲಮ್ಮ, ಶಿಲ್ಪಮ್ಮ. ಒಳಗಡೆ ರೂಪಮ್ಮ ಅವರು ಕರೀತಿದ್ದಾರೆ. ಆಶಾ ನೋಡ್ರಿ ಎಷ್ಟು ಚೆನ್ನಾಗಿ ಮಕ್ಕೊಂಬಿಟ್ಟಿದ್ದಾಳೆ. ಅವಳಿಗೇನು ಚಿಂತೆನೇ ಇಲ್ಲ, ಸುಮ್ಮನೆ ಆರಾಮ್ ಜೀವನ. ಹಾಸ್ಟ್ಲಿಂದ ಬಂದೀನಿ, ಅರೇ ಅರೇ ಅರೇ. ಮತ್ತೆ ಹೆಂಗೆ ಗೊತ್ತಾ ಗೈಸ್, ಇವರೆಲ್ಲ ಪಾಪ ಇಲ್ಲಿ ಹೋಳಿಗೆ ಮಾಡ್ತಿದ್ರೆ ಅಲ್ಲಿಬ್ಬರು, ಒಬ್ರು ಮಕ್ಕಂಡಿದ್ದಾರೆ, ಇನ್ನೊಬ್ರು ಮೂವಿ ನೋಡ್ತಿದ್ದಾರೆ. ನೋಡ್ರಿ, ಆರಾಮಾಗಿ ಮಕ್ಕೊಂಬಿಟ್ಟಿದ್ದಾಳೆ ಲತಾ. ಇವ್ನು ನೋಡ್ರಿ, ಹಾಸ್ಟ್ಲಿಂದ ಬಂದಿದ್ದಾನೆ ಅಂದರು ಮೊಬೈಲ್ ನೋಡೋದು. ಎಲ್ಲರ ಹತ್ರ ಮಾತಾಡು ಅಂದ್ರೆ ಮಾತಾಡಲ್ಲ. ಯಾವುದೋ ಮೂವಿ ನೋಡ್ತಿದ್ದಾನೆ, ಯಾವುದೋ ಮೂವಿ ನೋಡ್ತಾ ಇದ್ದಾನೆ. ನಾ ಏನು ಕೆಲಸ ಮಾಡ್ತಿಲ್ಲ ಗೈಸ್, ಬರೀ ಅಡ್ಡಾಡ್ಕೊಂಡಿದ್ದೀನಿ ಆರಾಮಾಗಿ. ನಮ್ಮ ಅಂಕಲ್ ಎಲ್ಲೋ ಆಚೆಗೆ ಹೋಗಿದ್ದಾರೆ. ಇದಿಲ್ಲ ಇವಾಗಲೇ ಮಾಡ್ತಿದ್ದಾರೆ ಹೋಳಿಗೆ, ಆದರೆ ನಮಗೆ ತಿನ್ನಕ್ಕೆ ಕೊಡೋದು ಇವ್ರು ರಾತ್ರಿಗೆ.
ನೀವು ತರಲೆ ಮಾಡ್ತೀರಂತ.
ನಾವೇನ್ ಮಾಡ್ತೀವಿ?
ಅದಕ್ಕೆ ಬಂದಿಲ್ಲ ಅವನು. ಪುನರ್ವಿಕಾ ಇಲ್ಲಿ.
ಅವಳು.
ಪುನರ್ವಿಕಾ ಅವರೆಲ್ಲ ಹೋಗ್ತಿದಾರಲ್ಲಿ.
ఎలా మేము తరలేసేస్తామంట.
మరి నువ్వే వస్తుంది నీకు సిదుకు కావాలి కదా.
ನೀನ್ మీకే సిదుకు చేస్తాను.
ಈ ಅಕ್ಕ ಹೆಸ್ರೇನು?
ಜ್ಞಾನವಿ.
ಇವಳ ಹೆಸರು?
ಕಾವ್ಯ.
ಇವಳ ಹೆಸರು?
ರಮ್ಯಾ.
ಏ ನಿಂಬೆಹಣ್ಣು ನಿಂಬೆಹಣ್ಣು ನಿಂಬೆ. ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆಯಲ್ಲಿ ಬ್ಯುಸಿ ಇದ್ದಾರೆ. ನಮ್ಮ ಮನೆ ದೇವರು. ಏಮಿ ತಗ್ಲೆ.
నేను పెడతాను.
ಸೈ.
ಅಟ್ಲ ವಲ್ಲ. ನಮ್ಮ ಅಕ್ಕ ನಮ್ಮ ಚಿಕ್ಕಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಇಚ್ನಂಗ್ ಕಂಡ್ರದು ಗ್ರಾನಿ ಹೋಳ್ಗೆನಾ ಅನ್ನನ?
ಎಷ್ಟೊತ್ತು ಮಾಡ್ತಿ ನೀನ್? ಏನಕ್ಕೆ ಸೆಕೆಂಡ್ ಸಿಗುತ್ತೀಯ?
ಅರೆ ಹತ್ತು.
ನೋಡಿ ಗಾಯ್ಸ್, ಇವಳು ಹೆಂಗೆ ಇಟ್ಕೊಂಬಂದಾಳು ಬೋಟಿ. ಬೇಕಾ ಬೇಕಾ ಗಾಯ್ಸ್ ಯಾರಿಗಾದ್ರೂ ಕೇಳಿ ಅವಳನ್ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀವಿ. ಇಲ್ಲಿ ನೋಡಿ ಗಾಯ್ಸ್, ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಬರೀ ಮೊಬೈಲ್ ನೋಡೋದೇ ಜೀವನ. ನಮ್ಮೂರು ಇದು, ನಮ್ಮ ಮನೆ ಆ ಕಡೆ ಇದೆ, ಕಾಣಲ್ಲ.
ಹಾಯ್ ಗೈಸ್, ಮನೆ ದೀಪಾವಳಿ ಮಾಡ್ಕೊತ ಊರಿಗೆ ಹೋದ್ವಾ, ವೀಡಿಯೋ ವ್ಲಾಗ್ ಮಾಡ್ಕೊಂಡು ಅಲ್ಲಿ ಹೋದ್ರೆ ಮರ್ತಿ ಹೋಗ್ಬಿಡ್ತು ವ್ಲಾಗ್ ಮಾಡೋಕ್ಕೆ. ಬಟ್ ಆದರೆ ಪಟಾಕಿ ಹಚ್ಚಿದ್ದು, ನಮ್ಮೂರಲ್ಲಿ ದೇವರು ಹೊಡ್ಸಿದ್ರು, ಅದ್ರದ್ದೆಲ್ಲ ವೀಡಿಯೋ ಇದಾವೆ, ಅವನ್ನೆಲ್ಲ ಹಾಕ್ತೀವಿ, ನೀವು ನೋಡ್ಕೊಂಡು ಬನ್ನಿ. ಇವಾಗ ನಾವು ನಾಯಕನಹಟ್ಟಿಗೆ ಹೋಗ್ತಿದ್ದೀವಿ, ಎಲ್ಲರೂ ಬಂದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ.
ನೆಟ್ಟಿಗೆ ಹೊರಟ್ವಿ ಫ್ರೆಂಡ್ಸ್, ಇಷ್ಟು ಜನ ಹೋಗ್ತಿದೀವಿ. ಈಗ ಅಜ್ಜಿ ಹತ್ರ ಹೋಗಿ ಅಜ್ಜಿನ ಕರ್ಕೊಂಡು ನೆಕ್ಸ್ಟ್ ನಾಲ್ಕನೆಟ್ಟಿಗೆ ಹೋಗ್ತೀವಿ. ಕರ್ಕೊಂಡು ಹೋಗ್ತಾ
ನಾವು ಊರಿಗೆ ಬಂದ್ವಿ ಗೈಸ್, ನಮ್ಮ ಅಜ್ಜಿನ ಕರ್ಕೊಂಡು ಹೋಗೋದಕ್ಕೆ. ನಾವು ನಾಯಕನಹಟ್ಟಿಗೆ ಹೋಗ್ತಿದ್ದೀವಿ, ನಮ್ಮ ಮನೆಯವರು ಕರ್ಕೊಂಡು ಹೋಗ್ತಾ ಇದೀವಿ. ಅಜ್ಜಿ ರೆಡಿ ಆಗ್ತಿದ್ದಾರೆ, ರೆಡಿ ಆದ್ಮೇಲೆ ಕರ್ಕೊಂಡು ಹೋಗ್ತೀವಿ. ಮತ್ತೆ ಇವತ್ತು ಕಲಾಶ್ರೀ ಅವ್ರದ್ದು ಹುಡ್ದಬ್ಬ, ಎಲ್ಲರೂ ವಿಶ್ ಮಾಡಿಬಿಡಿ ಹಂಗೆ ಹ್ಯಾಪಿ ಬರ್ಡೇ ಅಂತ. Happy birthday Asha.
Thank you.
ಎಲ್ಲ ನಾವು ಹಬ್ಬ ಎಲ್ಲ ಮುಗಿಸ್ಬಿಟ್ಟು ಮುಂಚೆ ಮೊನ್ನೆ ಬಂದಿದ್ವಲ್ಲ, ಅದೇ ಊರಿಗೆ ಮತ್ತೆ ಬಂದಿದ್ದೀವಿ ನಮ್ಮ ಅಜ್ಜಿನ ಕರ್ಕೊಂಡು ನಾಯಕನಹಟ್ಟಿಗೆ ಹೋಗೋಣ ಅಂತ. ಇವತ್ತು ಇವಳ್ದು ಸ್ಪೆಷಲ್ ಡೇ, ಇವಳ್ದು ಬರ್ಡೇ ಇದೆ, ಅದಕ್ಕೆ ನಾವು ನಾಯಕನಹಟ್ಟಿಗೆ ಹೋಗ್ತಾ ಇದೀವಿ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ. ಸೊ ಇವಾಗ ನಮ್ಮ ಅಜ್ಜಿನ ಕರ್ಕೊಂಡು ಹೊರಡೋದೆ. Happy birthday Asha.
Happy birthday, happy birthday Asha. ಎಲ್ಲರೂ ವಿಶ್ ಮಾಡಿ. ನಿಮಗೆ ಯಾರ್ಯಾರಿಗೆ ಇವಳಿಗೆ ವಿಶ್ ಮಾಡ್ಬೇಕನ್ಸುತ್ತೆ, ಇವಳು ಕಲಾಶ್ರೀ ಅಲಿಯಾಸ್ ಆಶಾ ಅಂತ. ಸೊ
ಇವಳು ಇನ್ಸ್ಟಾಗ್ರಾಮ್
ರೀಚ್ ಆದ್ವಿ ಫ್ರೆಂಡ್ಸ್.
ನಾಯಕನಹಟ್ಟಿ ಜಸ್ಟ್ ರೀಚ್ ಆಗಿದ್ದೀವಿ.
ಹಾಯ್ ಫ್ರೆಂಡ್ಸ್,
ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲ್ ಜಸ್ಟ್ ಮೆಂಬರ್ ಆಗಿದ್ರು, ಇವತ್ತು ಮಾತಾಡ್ತಿದ್ದಾರೆ. ಅಮಾಸೆಗೊಂದ್ಸತಿ ಹುಣ್ಮೆಗೊಂದ್ಸತಿ ಮಾತಾಡ್ತಾರೆ.
ಅಮಾಸೆ ಹುಣ್ಣಿಮೆಗೂ ವ್ಲಾಗ್ ಮಾಡ್ತಿರ್ತೀವಿ. ನಮ್ಮ
ನಾವು ವ್ಲಾಗ್ಸ್ ಮಾಡೋದು ಅಷ್ಟೇ, ಅಮಾವಾಸ್ಯೆಗೆ ಒಂದ್ಸರಿ ಹುಣ್ಮೆಗೆ ಒಂದ್ಸರಿ.
ಯಾವ್ರು ಇನ್ನೂ ಡಿಸೈಡ್ ಮಾಡಂಗಿಲ್ಲ ಅದು. ನೋಡ್ರಿ ವಿಡಿಯೋ ಮಾಡಿದ್ರೆ.
ಹಾಯ್ ಗೈಸ್, ಅದೇ ಅವಾಗಲೇ ಹೇಳಿದ್ವಲ್ಲ ಆಶನ್ ಬರ್ಡೇ ಅಂತ. ಇವಾಗ ಕೇಕ್ ಕಟ್ ಮಾಡ್ಸೋದು, ಕೇಕ್ ತಂದಿದ್ದೀವಿ. ನಾವಿಲ್ಲಿ ರಂಗನಹಳ್ಳಿಗೆ ಬಂದಿದ್ವಾ ನಮ್ಮ ಆಂಟಿ ಅವ್ರ ತವ್ರ ಮನೆಗೆ. ಸೊ ಇಲ್ಲೇ ಕೇಕ್ ಕಟ್ ಮಾಡ್ಸೋಕ್ಕೆ ಕೇಕ್ ತೊಗೊಂಬಂದಿದ್ವಿ. ಅವಳಿಗೆ ಹೇಳೇ ಇರಲಿಲ್ಲ ಕೇಕ್ ತಂದಿಲ್ಲ ಅಂತ. ಅವಳು ಹಂಗೆ ಅಂತ ನಂಬ್ಕೊಂಡ್ಬಿಟ್ಟಿದ್ಲು. ಆಮೇಲೆ ಇವಾಗ ನೋಡ್ಬಿಟ್ಟು ಖುಷಿಯಾಗ್ಬಿಟ್ಟಿದ್ದಾಳೆ. ನಂದು ವೀಡಿಯೋ ಮಾಡಿ ಚೆನ್ನಾಗಿ ಹಂಗೆ ಹಿಂಗೆ ಅಂತಿದ್ದಾಳೆ. ಇಲ್ಲೇ ಕೂತಿದ್ದಾಳೆ ನೋಡಿ ಗೈಸ್. ಮಾತಾಡಿ ನೋಡಿ ಗೈಸ್ ಕೇಕ್. ಮನೆ ತುಂಬ ಜನ ಗೈಸ್. ಇಲ್ಲಿ ನೋಡ್ರಿ, ಎಲ್ಲ ನಮ್ಮ ಅಮ್ಮವ್ರು ಕೇಕ್ ಕಟ್ ಮಾಡಿಸ್ರಿ ಅಂದರೆ ಹೋಳಿಗೆ ಮಾಡ್ಕೊಂಡು ಕೂತಿದ್ದಾರೆ ಇವಾಗ. ಇಲ್ಲಿ ನಮ್ಮ ದೊಡ್ಡಮ್ಮ, ಇವರು ನಮ್ಮ ಆಂಟಿ.
Happy birthday to you. ನಿಲ್ಸ್ಕೊಂಡು ಹತ್ರ ಹತ್ರ ಅತ నువ్వు పోయా ఏమಲ್ಲ ಚೂರಂಟ ಬಾ ಚೂರ್ ಪೆಟ್ಟಂತೆ. ತಿರುಮಲೇಶ್, ನಿಂಗೆ ದೊಡ್ಡ ಪೀಸ್ ಬೇಕಾ ಕೇಕು? ಬೇಡ, ಹೊಟ್ಟೆ ತುಂಬಿಡ್ತಾ. ಹಾಕಿದ್ದಾರೆ ಗೈಸ್ ಇಲ್ಲಿ. ಇವ್ ನಂಗೆ ಮೆಲ್ಲು ಕೆತ್ಕೊಂಡು ತಿಂತಿದ್ದಾನೆ. ಹೇಳ್ತಿದ್ದಾನೆ ಆಮೇಲೆ, ಅಕ್ಕ ನಾನು ತಿಂತಿದ್ದೀನಿ ಆಗಲೇ ಅಂತ. ನಾವು ಎಲ್ಲಿಗೆ ಬಂದ್ವಿ ಅಂದರೆ ಗುಡ್ಡದ ರಂಗವನಹಳ್ಳಿ, ನಮ್ಮ ಆಂಟಿಯವರು ತವ್ರ ಮನೆಗೆ ಬಂದಿದ್ವಿ. ಇಲ್ಲಿ ಗೌರಮ್ಮನ ಕುಂದ್ರಿಸಿದ್ರು. ಇವಾಗ ಅದನ್ನು ಬಿಡಕ್ಕೆ ಬಂದಿದ್ದೀವಿ. ತೋರಿಸ್ತೀವಿ ನೋಡಿ ವಿಡಿಯೋ.
ಬೆಳಕಿಲ್ಲ.
ಬೆಳಕಿಲ್ಲ ಒಟ್ಟು.
ಅಡ್ಜಸ್ಟ್.
ಕತ್ಲು ಕಾಣೋದೇ ಇಲ್ಲ.
ನೋಡಿ ಗಾಯ್ಸ್.
ಇನ್ನೊಂದು ಲೈಟ್ ಇಲ್ಲಿ ಕಡೆ ಮಾಡಿ.
ಇವರೆಲ್ಲ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ. ಇಲ್ಲಿಂದ ಹಂಗೆ ದೂರದಿಂದ ವ್ಯೂ, ಕೆಳಗಿಳ್ದು ಹೋಗೋಕೆ ಭಯ ಎಲ್ಲರಿಗೂ. ಅಲ್ಲೊಂದು ನಾಲ್ಕು ಜನ ಇದ್ದಾರೆ. ಮತ್ತು ಗಾಯ್ಸ್, ಇದು ಪೂಜೆ ಆದಮೇಲೆ ಮನೆಗೆ ಹೋಗ್ತೀವಿ. ಮನೆಗೆ ಹೋದ್ಮೇಲೆ ಮತ್ತೆ ಬರ್ತೀವಿ ಗಾಯ್ಸ್. ಪಟಾಕಿ ಹೊಡಿತೀವಿ. ಪಟಾಕಿ ಮತ್ತೆ ವಿಡಿಯೋ ಆಗ್ತೀವಿ.
ದೀಪಾವಳಿ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ನೋಡ್ರಿ ಆಂಟಿ. ಚೆನ್ನಾಗಿ ಬರ್ತಾವ.